ರೀ, ಪಾಪು ಎಷ್ಟು ಚೆನ್ನಾಗಿದ್ದಾನಲ್ವಾ?
ಹೌದು ಸ್ವಾತಿ, ತುಂಬ ಚೆನ್ನಾಗಿದ್ದಾನೆ.
ಜಾಸ್ತಿ ನೋಡ್ಬೇಡಿ, ನಮ್ ದೃಷ್ಟಿನೇ ಬೀಳುತ್ತೆ ಮಗುಗೆ. ರೀ, ಇದು ನಮ್ಮ ಮಗು ಕಣ್ರಿ, ಇದಕ್ ನಾನೇ ತಾಯಿ, ನೀವೇ ತಂದೆ. ಮಗುನ ತುಂಬಾ ಚೆನ್ನಾಗಿ ಬೆಳೆಸ್ಬೇಕು. ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ತುಂಬಾ ಖುಷಿ ಆಗ್ತಿದೆ.
ಹೌದು ಸ್ವಾತಿ, ನನಗೂ ತುಂಬಾ ಖುಷಿ ಆಗ್ತಿದೆ.
ಈ ಮಗು ನನಗೆ ತಾಯ್ತನನ್ ಕೊಟ್ಬಿಡ್ತು. ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಪ್ರಪಂಚದಲ್ಲಿ ನನಗಿಂತ ಖುಷಿ ಇರೋರು ಯಾರು ಇಲ್ವೇನೋ ಆ ರೀತಿ ಅನಿಸ್ತಿದೆ ಗೊತ್ತಾ? ನನ್ ಮುದ್ದು ಬಂಗಾರ ಇದು, ನೀನೇ ನನ್ನ ಲೈಫು ಪುಟ. ನೋಡ್ಕೊ ನಿನ್ನ ಯಾವ ರೀತಿ ಬೆಳೆಸ್ತೀನಿ ಅಂತ. ಒಳ್ಳೆ ದೊಡ್ಡ ದೊಡ್ಡ ರಾಜ್ಕುಮಾರನ್ ತರ ಬೆಳೆಸ್ತೀನಿ. ಇನ್ಮೇಲೆ ನನ್ನ ಜೀವನ ಎಲ್ಲ ನಿನಗೋಸ್ಕರನೇ, ನೀನೇ ನನ್ನ ಜೀವ ರೀ, ನನ್ನ ಮಗನೇ ನನ್ನ ಪ್ರಪಂಚ. ನಿನ್ಗೆ ಏನ್ ಹೆಸರಿಡೋಣ? ಒಳ್ಳೆ ಹೆಸರು ಹುಡುಕಿ ಗ್ರ್ಯಾಂಡಾಗಿ ನಾಮಕರಣ ಮಾಡಿ ಒಂದೊಳ್ಳೆ ಹೆಸರಿಡೋಣ.
ಹಾಂ ಹಾಂ ಕೊಡು ಸ್ವಾತಿ, ನನ್ನ ಮಗನ ನಾನು ಎತ್ಕೋತೀನಿ.
ಇಲ್ಲ ರೀ, ಪಾಪ ಹಾಲು ಕುಡಿತಾ ಇದೆ, ಹೊಟ್ಟೆ ಹಸಿತೆ ಏನೋ ಅಳ್ತಿದ್ದ, ಅದಕ್ಕೆ ಬಾಟ್ಲಲ್ಲಿ ಕುಡಿಸ್ತಾ ಇದೀನಿ. ಇರಿ, ಚೆನ್ನಾಗಿ ಹಾಲು ಕುಡಿಲಿ, ಆಮೇಲೆ ನಾನೇ ಸ್ನಾನ ಮಾಡಿಸ್ತೀನಿ ಗೊತ್ತಾ?
ಏನು, ನಿನಗೆ ಸ್ನಾನ ಮಾಡ್ಸಕ್ಕೆ ಬರುತ್ತಾ ಮಗುಗೆ?
ಹೌದು ರೀ, ಅದೇನು ದೊಡ್ಡ ಕೆಲಸನಾ? ಇನ್ಮೇಲೆ ಈ ಮಗು ಜವಾಬ್ದಾರಿ ಪೂರ್ತಿ ನಂದೆ. ಈ ಮಗು ಕೆಲಸ ಏನೇ ಇದ್ರು ಎಲ್ಲನೂ ಎಷ್ಟೇ ಕಷ್ಟ ಆದ್ರೂ ನಾನು ಮಾಡ್ತೀನಿ. ನನ್ನ ಮಗಂಗೆ ನಾನು ಮಾಡ್ದೆ ಇನ್ಯಾರು ಮಾಡ್ತಾರೆ?
ಹ್ಞೂ ಸರಿ ಸರಿ.
ಹಾ ರೀ, ಮತ್ತೆ ಮಗನ್ಗೆ ಒಳ್ಳೊಳ್ಳೆ ಬಟ್ಟೆ ತಗೊಂಬನ್ನಿ. ಒಂದಿನ ಹಾಕಿದ ಬಟ್ಟೆ ಇನ್ನೊಂದಿನ ಹಾಕ್ಬಾರ್ದು, ಅಷ್ಟು ಬಟ್ಟೆ ತಗೊಬನ್ನಿ. ಇವಾಗ ಸದ್ಯಕ್ಕೆ ಒಂದು ತಿಂಗಳಿಗಾಗಷ್ಟು ಒಂದ್ ಮೂವತ್ತು ಜೊತೆ ತಂದ್ಬಿಡಿ. ಒಂದ್ ಮೂವತ್ತು ಜೊತೆ ಬಟ್ಟೆ, ಒಂದ್ ಮೂವತ್ತು ಜೊತೆ ಶೂಸು, ಸಾಕ್ಸು, ಮತ್ತೆ ಟೋಪಿ, ಸ್ವೆಟರ್ ಎಲ್ಲ ತಿಂಗಳಿಗಾಗಷ್ಟು ಮೂವತ್ ಮೂವತ್ತು ಜೊತೆ ತಂದ್ಬಿಡಿ, ಓಕೆನಾ? ನನ್ನ ಮಗ ಯಾವ್ದನ್ನು ಒಂದಿನ ಹಾಕಿದ್ ಇನ್ನೊಂದಿನ ಹಾಕ್ಬಾರ್ದು. ರಾಜ ಮಹಾರಾಜನ್ ತರ ಇರ್ಬೇಕು ಅವನು. ಅಷ್ಟು ಚಂದ ಬೆಳೆಸ್ಬೇಕು ನನ್ನ ಮಗನ. ಚೆನ್ನಾಗಿ ಓದಿಸ್ಬೇಕು, ಚೆನ್ನಾಗಿ ನೋಡ್ಕೊಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕ್ಸ್ಬೇಕು. ಹೆಂಗ್ ಬೆಳೆಸ್ತೀನಿ ನೋಡಿ ನನ್ನ ಮಗನ. ನನಗಂತೂ ನನ್ನ ಮಗ ಯಾವಾಗ ದೊಡ್ಡನಾಗಿ ನನ್ನ ಅಮ್ಮ ಅಂತನೋ, ಯಾವಾಗ ನಿಮ್ಮನ್ನ ಅಪ್ಪ ಅಂತನೋ ಕಾಯ್ತಾ ಇದ್ದೀನಿ. ನನಗಂತೂ ಆ ಗಳಿಗೆ ಆದಷ್ಟು ಬೇಗ ಬರ್ಲಿ ದೇವ್ರೆ ಅಂತ ಕೇಳ್ಕೊತೀನಿ. ರೀ, ಒಂದು ಒಳ್ಳೆ ಹೆಸರು ಸೆಲೆಕ್ಟ್ ಮಾಡಿ, ನಾನು ಹುಡುಕ್ತೀನಿ, ಮಮ್ಮಿ ಡ್ಯಾಡಿ ಎಲ್ರಿಗೂ ಹೇಳ್ತೀನಿ. ಯಾವ್ದು ಬೆಸ್ಟ್ ಅನ್ಸುತ್ತೋ ಆ ಹೆಸರೇ ಇಡೋಣ.
ಆದರೂ ಪೂಜಾ ಮತ್ತು ಶಿವು ಎಂಥ ತ್ಯಾಗ ಮಾಡಿದ್ರು ಅಲ್ವಾ?
ಹೌದು ರೀ, ನಾವು ಬದುಕಿರೋವರೆಗೂ ಅವ್ರನ್ನ ಮರಿಬಾರ್ದು, ಅವ್ರ ಋಣ ತೀರ್ಸಕ್ಕೆ ಆಗಲ್ಲ. ನನಗಂತೂ ಇದನ್ನೆಲ್ಲ ನಂಬಕ್ಕೆ ಆಗ್ತಿಲ್ಲ. ಇದೆಲ್ಲ ಕನಸು ನಿಜಾನೋ ಒಂದು ಗೊತ್ತಾಗ್ತಿಲ್ಲ. ಹೆಂಗೋ ನನ್ನ ಮಡ್ಲಲ್ಲಿ ಒಂದು ಮಗು ಇದೆಯಲ್ಲ, ಇದಕ್ಕೆ ನಾನೇ ತಾಯಿ, ನನ್ನ ಮಗುನೇ ಇದು, ನನ್ನನ್ನೇ ಅಮ್ಮ ಅನ್ನುತ್ತೆ ಅಂದ್ರೆ ಎಷ್ಟು ಖುಷಿ ಅಲ್ವೇನ್ರಿ?
ಹೌದು ಸ್ವಾತಿ, ನನಗೂ ತುಂಬ ಖುಷಿ ಇದೆ.
ಮತ್ತೆ ಅಲ್ಲಿ ನಿಮ್ಮ ಮನೆಗೆ ಹೋಗೋದು ಬೇಡ, ಈ ಮಗು ನನ್ನನ್ನೇ ತಾಯಿ ನೀವೇ ತಂದೆ ಅನ್ಕೋಬೇಕು. ಇನ್ನೂ ಸ್ವಲ್ಪ ಉದ್ದಾಗೋವರೆಗೂ ನಾವಿಲ್ಲೇ ಇರೋಣ, ಆಯ್ತಾ?
ಸರಿ ಸ್ವಾತಿ, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ಆದರೆ ಪೂಜಾ?
ಏನ್ ಪೂಜಾ, ಪಾಪ ಅವಳು ಏನು ಕೇಳಲ್ಲ. ಮಗು ಹುಟ್ಟಿದ ತಕ್ಷಣ ಹಾಸ್ಪಿಟ್ಲಲ್ಲಿ ನನ್ನ ಮಡ್ಲಿಗೆ ಹಾಕಿದ್ಲು ಗೊತ್ತಾ, ಇನ್ಮೇಲೆ ಇದು ನನ್ನ ಮಗು ಅಲ್ಲ ನಿನ್ನ ಮಗು ಅಂತ. ಯಪ್ಪ, ಒಂದು ಕ್ಷಣ ನನ್ಗೆ ಹೆಂಗೆಂಗೋ ಆಗೋಯ್ತು. ನನಗೆ ಎಷ್ಟು ಬೇಜಾರಾಗುತ್ತೆ, ಇನ್ನು ತಾನು ಹೊಟ್ಟೆಲಿ ಒಂಬತ್ತು ತಿಂಗಳು ಇಟ್ಕೊಂಡು ಜನ್ಮ ಕೊಟ್ಟಿರೋಳಿಗೆ ಎಷ್ಟು ಬೇಜಾರಾಗ್ಬೋದು ಅಂತ ನಾನು ಹಂಗೂ ಬೇಡ ಅಂದೆ. ಅವಳೇನೆ ಬೇಜಾರೇನಿಲ್ಲ ಅಂದ್ಬಿಟ್ಟು ಈ ಮಗುನ ನನ್ನ ಕೈಲಿ ಒಪ್ಸಿದ್ಲು. ರೀ, ಈ ಮಗುನ ನಾವು ಕಾನೂನು ಪ್ರಕಾರ ಅಡಾಪ್ಟ್ ಮಾಡ್ಕೊಳ್ಳೋಣ.
ಹೌದು, ಮತ್ತೆ ಮಾಡ್ಕೊಳ್ಳೇಬೇಕಲ್ವಾ, ಸುಮ್ಮನೆ ಇರೋಕ್ಕಾಗುತ್ತಾ? ಆದಷ್ಟು ಬೇಗ ಕಾನೂನು ಪ್ರಕಾರ ಈ ಮಗುನ ದತ್ತು ತಗೊಳ್ಳೋಕೆ ಏನೇನು ಮಾಡಬೇಕು ಎಲ್ಲನೂ ನಾನು ಮಾಡ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಮಗುನ ಚೆನ್ನಾಗಿ ನೋಡ್ಕೊ.
ಹ್ಞೂ ಸರಿ ರೀ, ಈ ಮಗುನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಇದ್ರ ಆರೈಕೆನೇ ಮಾಡ್ತೀನಿ ಅಲ್ವಾ ಕಂದ? ನನ್ನ ಮುದ್ದು ಮಗ ಅಲ್ವಾ? ನನ್ನ ಮುದ್ದು ಮಗ ತಾನೆ. ಯಾವಾಗ ನೀವು ನನ್ನ ಮಮ್ಮಿ ಅಂತ ಕರೆಯೋದು? ಅಯ್ಯೋ, ಯಾಕಮ್ಮ ಯಾಕಳದು? ಅಳ್ಬಾರ್ದು ಅಳ್ಬಾರ್ದು ಚಿನ್ನು, ಅಳ್ಬಾರ್ದಪ್ಪ. ನನ್ನ ಮುದ್ದು ಬಂಗಾರ ಅಲ್ವಾ ನೀನು? ಅಳ್ಬಾರ್ದು ಅಳ್ಬಾರ್ದು.
ಚಿನ್ನ ಅಲ್ವಾ, ಜಾಣ ಮರಿ ಅಲ್ವಾ ನೀನು?
ಅಳ್ಬಾರ್ದು ಕಂದ, ಅಳ್ಬಾರ್ದು. ಬಾ ಬಾ. ಹೊಟ್ಟೆ ಹಸ್ದಿರ್ಬೇಕಾ?
ಇಲ್ಲ ರೀ, ಹಾಲು ಕುಡ್ಸಿದ್ದೀನಲ್ಲ.
ಯಾಕೆ ಅಳ್ತಾವನೆ?
ಅಳ್ಬಾರ್ದು ಅಳ್ಬಾರ್ದು, ಜಾಣ ಜಾಣ ಅಲ್ವಾ ನನ್ನ ಮಗ ಜಾಣ. ಅಳ್ಬಾರ್ದು ಕಂದಮ್ಮ, ಅಳ್ಬಾರ್ದು. ಮಲಿಕೋ ಮಲಿಕೋ ಮಲಿಕೋ. ಚಿನ್ನಾರಿ ಮುದ್ದಾರಿ ಮಗನೇ, ಮನಿಕಪ್ಪ ಜಾಣ ನೀನು. ಬಾಯಿ.
ಓ, ಮಲ್ಕೊಂಡೆ ಬಿಟ್ನಲ್ಲ, ಪರವಾಗಿಲ್ಲ. ಮಲಗಿಸ್ತೀಯ, ಮಗುನ ಸಮಾಧಾನ ಮಾಡೋಕ್ಕೆಲ್ಲ ಬರುತ್ತೆ ನಿನಗೆ.
ಯಾಕ್ರಿ ಹೆಂಗಂತೀರಾ? ಮಗುವಿನ ತಾಯಿ ಅಂದ್ಮೇಲೆ ಮಗುನ ಮಲಗಿಸ್ಬೇಕು ತಾನೆ? ನೋಡಿ ಹೆಂಗ್ ಮಲಗಿಸ್ತೆ. ಮಕ್ಳು ಮಲ್ಕೊಳಕ್ಕೆ ನಿದ್ದೆ ಮಾಡಕ್ಕೂ ಅಳ್ತಾರಂತೆ, ಮಲ್ಕೊಳಕ್ಕೆ ಹೆಂಗ್ ಅಳ್ತಿದ್ದ ಅನ್ಸುತ್ತೆ. ಮತ್ತೆ ಹಂಗೆ ತೊಟ್ಲು ತಂದ್ಬಿಡಿ, ಒಳ್ಳೆ ತೊಟ್ಲು, ಒಳ್ಳೆ ಕ್ವಾಲಿಟಿ, ಎಲ್ಲ ಫೆಸಿಲಿಟೀಸ್ ಇರಬೇಕು. ಆ ರೀತಿ ಒಂದು ಒಳ್ಳೆ ತೊಟ್ಲು ತಗೊಂಬನ್ನಿ.
ಸರಿ ಆಯಿತು, ಏನೇನು ಬೇಕು ಎಲ್ಲನೂ ಲಿಸ್ಟ್ ಮಾಡಿ ನಂಗೆ ವಾಟ್ಸಪ್ ಮಾಡು, ನಾನೆಲ್ಲನೂ ಕಳಿಸ್ಕೊಡ್ತೀನಿ.
ಹಾ ಓಕೆ ರೀ, ಆಯ್ತು.
ಸರಿ, ಮಗು ಮಲ್ಕೊಂಡಿದೆ, ಕೆಳಗೆ ಮಲಗಿಸು.
ಇಲ್ಲ, ನನ್ನ ತೊಡೆ ಮೇಲೆ ಮಲ್ಕೊಳ್ಳಿ ಬಿಡಿ. ಮಗು ಮುದ್ದಾದ ಮುಖನ ನೋಡಿ ಕಣ್ ತುಂಬ್ಕೊಂತೀನಿ.
ಮಗು ಮುಖನೇ ನೋಡ್ಕೊಂಡು ಕೂತ್ಕೋಬೇಡಮ್ಮ.
<laughs> ಬನ್ನಿ ಡ್ಯಾಡಿ.
ಏನು ಗಂಡ ಹೆಂಡತಿ ಇಬ್ಬರು ಮಗು ಮುಖ ನೋಡಿಕೊಂಡು ತುಂಬ ಖುಷಿ ಪಡ್ತಿದ್ದೀರಾ? ಹೌದು ಮಾವ, ತುಂಬ ಖುಷಿ ಆಗ್ತಿದೆ ನಾವಿಬ್ಬರು ತಂದೆ ತಾಯಿ ಆದ್ವಿ ಅಂತ.
ಹ್ಞೂ ಒಳ್ಳೇದಪ್ಪ. ಸ್ವಾತಿ, ಮಗುನ ಜಾಸ್ತಿ ನೋಡಬೇಡ ಹಂಗೆ, ಮಗುಗೆ ದೃಷ್ಟಿ ಆಗುತ್ತೆ. ನೋಡು, ಒಂದು ಕಣ್ಕಪ್ಪು ಇಲ್ಲ ಏನೂ ಇಲ್ಲ, ದೊಡ್ಡದಾಗಿ ಕಣ್ಕಪ್ಪಿಕ್ಕು.
ಓ ಹೌದಲ್ವಾ ಡ್ಯಾಡಿ, ಮರ್ತೇ ಬಿಟ್ಟಿದೆ. Okay daddy.
ಸರಿ ಸ್ವಾತಿ, ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಏನೇನು ಬೇಕು ವಾಟ್ಸಪ್ ಮಾಡು.
ಹಾಂ ರೀ, ಓಕೆ, ಹೋಗಿ ಬನ್ನಿ, ಹುಷಾರು.
ಹಾಂ ಸರಿ ಆಯಿತು. ಬಾಯ್ ಮಗ್ನೆ, ಹುಷಾರು ಸ್ವಾತಿ.
ಹಾಂ ರೀ.
ಮಗು ಮಲ್ಕೊಂಡಿದ್ಯಲ್ಲಮ್ಮ, ಕೆಳಗೆ ಮಲಗಿಸು.
ಇರಲಿ ಡ್ಯಾಡಿ, ತೊಡೆ ಮೇಲೆ ಸ್ವಲ್ಪ ತೊಟ್ಲನ್ನು ತರ ಕೇಳಿದ್ದೀನಿ, ಇನ್ನೂ ಮಗುಗೆ ಅಂತ ಏನೂ ತರ್ಸೇ ಇಲ್ಲ.
ಹ್ಞೂ ಸರಿನಮ್ಮ, ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರು.
ಇರ್ತಾಳೆ ಇರ್ತಾಳೆ, ಖುಷಿಯಾಗಿರ್ದೆ ಇನ್ನೇನ್ ಮಾಡ್ತಾಳೆ. ಮಮ್ಮಿ ಯಾಕೆ ಮಮ್ಮಿ? ಮತ್ತಿನ್ನೇನ್ ಬೇಬಿ, ನನ್ನ ಮಗಳ ನೀನು ಇಷ್ಟು ಬದಲಾಗಿದ್ಯಾ, ನನ್ನ ಮಾತಿಗೆ ಬೆಲೆ ಇಲ್ಲ ನಿನ್ಗೆ. ಯಾಕೆ ಮಮ್ಮಿ, ಏನಾಯ್ತು? ಏನಾಯ್ತಾ? ಇನ್ನು ಏನಾಗ್ಬೇಕು ಬೇಬಿ? ಛೇ, ಸ್ವಲ್ಪನೂ ತಲೆಯಲ್ಲಿ ಬುದ್ಧಿನೇ ಇಲ್ಲ ನಿನ್ಗೆ. ಅಲ್ಲ, ಹೋಗಿ ಹೋಗಿ ಆ ಪೂಜನ್ ಮಗುನ ದತ್ತು ತಗೊಂಡಿದ್ಯಲ್ಲ, ಇನ್ಯಾರು ಸಿಗ್ಲಿಲ್ವಾ ನಿನ್ಗೆ? ಆ ಬಿಕಾರಿ ಮಗುನೇ ಆಗ್ಬೇಕಾ? ನಂಗೂ ಅಡಾಪ್ಟ್ ಮಾಡ್ಕೊಳ್ಳೇಬೇಕು ಅಂತಿದ್ರೆ ನಾನೇ ಯಾವ್ದಾದ್ರೂ ಒಳ್ಳೆ ಮಗು ನೋಡ್ತಿರ್ಲಿಲ್ವಾ? ನಮಗ್ ಸ್ಟೇಟಸ್ ಮ್ಯಾಚ್ ಆಗೋಂತವ್ರ. ಹಂಗೆಲ್ಲ ಮಾತಾಡ್ಬೇಡ. You shut up, ನೀನ್ ಮಧ್ಯದಲ್ಲಿ ಮಾತಾಡ್ಬೇಡ, ಎಲ್ಲ ನಿನ್ ಬುದ್ಧಿನೇ ಅವಳಿಗೆ. ಮಮ್ಮಿ ಪ್ಲೀಸ್, ನೀನು ಅಂತ ಮಾತಾಡ್ತೀಯಾ? ಮಕ್ಳೆಲ್ಲ ಒಂದೇ ತಾನೇ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಅಲ್ಲ ಬೇಬಿ, ಹೋಗಿ ಹೋಗಿ ಆ ಪೂಜು ಮಗುನ ದತ್ತು ತಗೊಂಡಿದ್ಯಲ್ಲ, ನಿನ್ಗೇನು ಅನ್ಸಲ್ವಾ? ಯಾಕೆ ಮಮ್ಮಿ ಹಿಂಗೆಲ್ಲ ಮಾತಾಡ್ತೀಯಾ? ನೋಡು ಮಗು ಮುಖ ನೋಡು, ಖುಷಿ ಆಗಲ್ವಾ ನಿನ್ಗೆ? ಖುಷಿನಾ? ನೋಡು, ನನ್ಗೆ ಆ ಮಗು ಮೇಲೆ ಕೋಪ ಇಲ್ಲ, ಆದ್ರೆ ಆ ಪೂಜನ್ ಕಂಡ್ರೆ ನಂಗೆ ಸ್ವಲ್ಪನೂ ಆಗಲ್ಲ ಅಂತ ನಿನಗೆ ಗೊತ್ತು ತಾನೇ? ಯಾಕೆ ಮಮ್ಮಿ, ಆ ಪೂಜೆ ಏನ್ ಮಾಡಿದಾಳೆ? ಅವಳು ಎಷ್ಟು ಒಳ್ಳೆಯವಳು ಗೊತ್ತಾ? ನನಗಿಂತ ನಿನ್ಗಿಂತ ಎಲ್ಲರ್ಕಿಂತ ಒಳ್ಳೆಯವಳು. ಹಾ, ಅವಳ ಬುದ್ಧಿ ನನಗೆ ಗೊತ್ತಿಲ್ವಾ? ಆ ಇಡೀ ಆಸ್ತಿ ಎಲ್ಲ ಅವಳ ಮಕ್ಳಿಗೆ ಆಗ್ಬೇಕು ಅಂತ ಅವಳ ಮಗುನ ನಿನಗೆ ಕೊಟ್ಟಿದ್ದಾಳೆ. ನೀನ್ ಬೇರೆ ಮಗು ತಗೋಬಿಟ್ರೆ ಆ ಮಗು ಆಗುತ್ತಲ್ಲ ಅರ್ಧ ಆಸ್ತಿ, ಯಾಕೆ ಬೇರೆಯವ್ರಿಗೆ ಕೊಡ್ಬೇಕು? ನನ್ನ ಮಗುಗೆ ಎಲ್ಲ ಬರ್ಲಿ, ಎಲ್ಲ ನಾನು ಒಬ್ಳದೇ ಆಗ್ಲಿ ಅಂತ ಅವಳಂಗ್ ಮಾಡ್ತಿದ್ದಾಳೆ. ಮಮ್ಮಿ, ಏನ್ ಮಮ್ಮಿ ನೀನು ಎಲ್ಲಿಂದ ಎಲ್ಗೋ ಲಿಂಕ್ ಮಾಡ್ತೀಯಾ? ಛೇ, ಪಾಪ ಪೂಜಾ ನನ್ನ ತಾಯ್ತನ ತುಂಬಬೇಕು ಅಂತ ಅವಳು ತನ್ನ ಮಗನ್ ಕೊಟ್ರೆ ನೀನ್ ಇನ್ನೊಂದೇನೋ ರೂಪ ಕೊಡ್ತೀಯಲ್ಲ. ದಡ್ಡಿ ನೀನು, ಅದಕ್ಕೆ ನಿನ್ಗೇನು ಅರ್ಥ ಆಗಲ್ಲ. ಅವಳ ಪ್ಲಾನ್ ಅದೇ, ನೀನ್ ಬೇರೆ ಮಗು ತಗೋಬಿಡ್ತೀಯ ಅಂತ ಗೊತ್ತು, ಅವಾಗ ಆ ಮಗುಗೆ ಅರ್ಧ ಪಾಲ್ ಕೊಡ್ಬೇಕಲ್ಲ, ಯಾಕೆ ಕೊಡ್ಬೇಕು? ಎಲ್ಲ ನಮ್ಗೆ ಆಗ್ಲಿ ಅಂತ. ಆ ಪ್ಲಾನ್ ನಿಮ್ಗೆ ಅರ್ಥ ಆಗಿಲ್ಲ. ಮಮ್ಮಿ ಪ್ಲೀಸ್, ಹಂಗೆಲ್ಲ ಮಾತಾಡ್ಬೇಡ. ಏನ್ ಮಾತಾಡ್ಬೇಡ? ಛೇ, ಎಷ್ಟು ಹೇಳಿದ್ರು ಕೇಳಲ್ಲ.
ನೀನು ನಿನ್ನ ಗಂಡ ಇಬ್ರು ಸರಿಯಾಗಿದ್ದೀರಾ.
ಮಮ್ಮಿ, ಹಿಂಗೆಲ್ಲ ಮಾತಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ನಿಮ್ಮ ಮನೇಲಿ ಇರ್ಬೇಕೋ ಬೇಡವೋ ನಾನು? ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ?
ಅಲ್ಲ ಬೇಬಿ.
ಏನ್ ಅಲ್ಲಾಗಿಲ್ಲ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು. ನಿಮ್ಮ ಮಗುನ್ ಕರ್ಕೊಂಡು ನಾನು ನನ್ನ ಗಂಡ ಎಲ್ಲಾದ್ರೂ ಹೋಗ್ತೀವಿ. ಅದ್ ಬಿಟ್ಬಿಟ್ಟು ಮಗು ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
ಏನ್ ಬೇಬಿ ನೀನು?
ಶ್ಶ್, ಕಿರ್ಚ್ಬೇಡ, ಮಗು ಎದ್ದೇಳ್ಬಿಡುತ್ತೆ.
ಛೇ.
ಈಗೇನು ನಮ್ಮ ಮನೇಲಿ ಇರ್ಬೇಕೋ ಬೇಡವೋ ಅದನ್ನ ಹೇಳು ಸಾಕು. ನೀನು ಈ ರೀತಿ ಎಲ್ಲ ಮಗು ಬಗ್ಗೆ ಮಾತಾಡಿದ್ರೆ ನಂಗೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಬೇಡ ಬಿಡು, ನಿನ್ನ ಮನೇಲಿ ನೀನೇ ಇದ್ಕೋ. ನಾನು ನನ್ನ ಮಗು ನನ್ನ ಗಂಡ ಎಲ್ಲಾದ್ರೂ ಹೋಗ್ತೀವಿ.
ಏನ್ ಬೇಬಿ, ನನಗೆ ನಿನ್ ಬಿಟ್ರೆ ಇನ್ಯಾರಿದ್ದಾರೆ? ಮನೆ ಬಿಟ್ಟೆಲ್ಲ ಹೋಗ್ತೀನಿ ಅಂತೀಯಲ್ಲ.
ಮತ್ತೆ ನನ್ನ ಖುಷಿಗಿಂತ ನಿಂಗೆ ಸ್ಟೇಟಸೇ ಮುಖ್ಯನಾ? ಬೇಡ ಬಿಡು, ನೀನೇ ಇರು, ನಾವಿರೋದೇ ಇಲ್ಲ.
ಆಯ್ತು ಬಿಡು, ಯಾವಾಗಲೂ ನಿನ್ನಾಟನೇ ಗೆಲ್ಬೇಕಲ್ವಾ, ಏನಾದರೂ ಮಾಡ್ಕೋ. ಅಯ್ಯೋ ಬಿಡಮ್ಮ, ಅವಳ ಮಾತ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ?
ಅಲ್ಲ ಡ್ಯಾಡಿ, ಮಗು ಇದೆ ಅಂತ ಖುಷಿ ಪಡೋದು ಬಿಟ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮಮ್ಮಿಗೇನು ಗೊತ್ತಾಗಲ್ವಾ?
ಬಿಡೋಳ್ ಬುದ್ಧಿ ನಿಂಗೆ ಗೊತ್ತು ತಾನೇ. ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಮಗುನ್ ನೋಡ್ಕೊ. ಮಗುನ್ ಮಲಗ್ಸು. ಊಟ ಮಾಡಿದ್ಯಾ? ಬಾ ಊಟ ಮಾಡುವೆ.
ಆಮೇಲೆ ಮಾಡ್ತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.